ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ವೈಶಾಖ ಮಾಸದ ಹುಣ್ಣಿಮೆ ತನಕನೂ ವೈಶಾಖ ಸ್ನಾನವನ್ನು ಮಾಡಬೇಕು ಸ್ನೇಹಿತರೆ. ಒಂದು ತಿಂಗಳು ನಾವೀಗ ಮಾಘ ಸ್ನಾನ ಅದನ್ನೆಲ್ಲ ಹೇಗೆ ಒಂದು ತಿಂಗಳು ಆಚರಣೆಯನ್ನು ಮಾಡ್ತೀವೋ ಅದೇ ಪ್ರಕಾರವಾಗಿ ವೈಶಾಖ ಸ್ನಾನಕ್ಕೂ ತುಂಬ ಮಹತ್ವ ಇದೆ ಸ್ನೇಹಿತರೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ, ಮೊನ್ನೆ ಶನಿವಾರ ಹುಣ್ಣಿಮೆ ಆಯ್ತಲ್ಲ, ಹನುಮ ಜಯಂತಿ, ಅವತ್ತಿನ ದಿನದಿಂದ ವೈಶಾಖ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ತನಕನೂ ಒಂದು ತಿಂಗಳು ವೈಶಾಖ ಸ್ನಾನವನ್ನು ಆಚರಣೆಯನ್ನು ಮಾಡಬೇಕು. ವೈಶಾಖ ಸ್ನಾನದ ಮಹತ್ವ ಏನು, ಈ ವೈಶಾಖ ಸ್ನಾನದಿಂದ ಏನು ಪುಣ್ಯ ಲಭ್ಯ ಆಗುತ್ತೆ, ಈ ಮಾಸದ ಪುಣ್ಯದ ಕಥೆಯನ್ನು ನಾವು ಕೇಳೋಣಂತೆ. ಇದರಿಂದ ನಿಮಗೆ ಸ್ನಾನದ ಮಹತ್ವ ಕೂಡ ತಿಳಿದು ಬರುತ್ತೆ. ನರ್ಮದಾ ನದಿ ತೀರದಲ್ಲಿ ಒಂದು ಚಿಕ್ಕ ಗ್ರಾಮ ಇತ್ತು. ಅಲ್ಲಿ ಹಿರಿಯ ವೈಶ್ಯ ದಂಪತಿಗಳ ಕುಟುಂಬ ವಾಸವಾಗಿತ್ತು. ಇಬ್ಬರು ಗಂಡು ಮಕ್ಕಳು ಸೊಸೆಯರೊಂದಿಗೆ ಸುಖ ಜೀವನವನ್ನು ನಡೆಸ್ತಾ ಇದ್ರು ಹಿರಿಯ ದಂಪತಿಗಳು. ಹಿರಿಯರಾದಂತಹ ವೈಶ್ಯ ಬಹಳ ವರ್ಷಗಳಿಂದ ನಿತ್ಯವೂ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಎದ್ದು ನರ್ಮದಾ ನದಿಗೆ ಹೋಗ್ಬಿಟ್ಟು ಸ್ನಾನವನ್ನು ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಾ ಇದ್ದ. ಮತ್ತು ಒಂದು ತಂಬಿಗೆ ನೀರನ್ನು ತಂದು ಅಶ್ವತ್ಥ ವೃಕ್ಷಕ್ಕೆ ಹಾಕ್ತಾ ಇದ್ದ. ಇದು ಅವನ ಒಂದು ನಿಯಮ ಆಗಿತ್ತು. ಹೀಗೆ ಮಾಡ್ತಾ ಮಾಡ್ತಾ ಬಹಳ ಕಾಲ ಕಳೆದ ಮೇಲೆ ವಯಸ್ಸಾಯಿತು. ಒಂದು ದಿನ ಹೀಗೆ ಪತ್ನಿ ಜೊತೆ ಮಾತನಾಡ್ತಾ, ಶ್ರೀಮನ್ನಾರಾಯಣ ದಯದಿಂದ ಇಷ್ಟು ವರ್ಷ ನಾನು ಆರೋಗ್ಯವಂತನಾಗಿದ್ದೆ ಮತ್ತು ಆರೋಗ್ಯ ಭಾಗ್ಯನೂ ಇತ್ತು. ನದಿಗೆ ಹೋಗಿ ಸ್ನಾನ ಮಾಡಿ ಬರ್ತಾ ಇದ್ದೆ. ಆದರೆ ಈಗ ವಯಸ್ಸಾಗಿ ದೇಹದಲ್ಲಿ ಶಕ್ತಿ ಇಲ್ಲದೆ ಇರೋ ಥರ ಆಗಿದೆ. ನಾಳೆಯಿಂದಲೇ ವೈಶಾಖ ಮಾಸ ಆರಂಭ ಆಗ್ತಾ ಇದೆ. ಈ ಒಂದು ತಿಂಗಳು ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ, ಆದರೆ ಸಾಧ್ಯ ಆಗ್ತಾ ಇಲ್ಲ, ವಯಸ್ಸಾಯಿತು ಅಂತ ಹೇಳಿಬಿಟ್ಟು ಪತ್ನಿಯೊಡನೆ ತನ್ನ ಒಂದು ಮನಸ್ಸಿನಲ್ಲಿರ್ತಕ್ಕಂಥ ನೋವನ್ನು ಹಂಚ್ಕೊಳ್ತಾನೆ. ಆಗ ಪತ್ನಿ ಹೇಳ್ತಾಳೆ, ನೀವು ಚಿಂತೆ ಮಾಡಬೇಡ್ರಿ, ನಮಗಿಬ್ಬರು ಗಂಡು ಮಕ್ಕಳಿದಾರಲ್ಲ, ಸೊಸೆಯರು ಇದ್ದಾರೆ, ಅವರನ್ನು ಕೇಳಿದರೆ ಖಂಡಿತ ಆಗುತ್ತೆ ಅಂತ ಹೇಳಿಬಿಟ್ಟು ಧೈರ್ಯವನ್ನು ತುಂಬ್ತಾಳೆ ಹೆಂಡತಿ. ಗಂಡು ಮಕ್ಕಳು ಮತ್ತು ಸೊಸೆಯರು ಬರ್ತಾರೆ, ಅವರಿಗೆಲ್ಲ ವೈಶಾಖ ಸ್ನಾನದ ವೈಶಾಖ ಮಾಸದ ಮಹತ್ವವನ್ನು ತಿಳಿಸ್ಕೊಡ್ತಾರೆ. ನಮಗೆ ಯಾರಾದರೂ ಸಹಾಯ ಮಾಡ್ತೀರಾ ಅಂತ ಸಹ ಕೇಳ್ತಾರೆ ಹಿರಿಯ ದಂಪತಿಗಳು. ಆಗ ಹಿರಿಯ ಮಗ ಹೇಳ್ತಾನೆ, ನಾನು ಮುಂಜಾನೆ ಎದ್ದು ಕೆಲಸಕ್ಕೆ ಹೋಗಬೇಕು, ಪಟ್ಟಣಕ್ಕೆ ಹೋಗಿ ಕೆಲಸ ಮಾಡಿಕೊಂಡು ಬರಬೇಕಾಗ್ತದೆ, ಹಾಗಾಗಿ ನನಗಾಗೋದಿಲ್ಲ ಅಂತ ಹಿರಿಯ ಮಗ ಹೇಳ್ತಾನೆ. ಮತ್ತು ಹಿರಿ ಸೊಸೆ, ನನಗೆ ಬೆಳಗಾದ ತಕ್ಷಣ ಅಡುಗೆ ಮನೆಯಲ್ಲಿ ತುಂಬ ಕೆಲಸ ಇರುತ್ತೆ, ಆ ಕೆಲಸ ಮಾಡಿಕೊಂಡ್ರೆ ನನಗೆ ಸಾಕಾಗುತ್ತೆ, ಹಾಗಾಗಿ ನನಗೂ ಆಗೋದಿಲ್ಲ, ಕ್ಷಮಿಸಬೇಕು ಅಂತ ಹಿರಿ ಸೊಸೆ ಹೇಳ್ತಾಳೆ. ಇನ್ನು ಕಿರಿ ಮಗ ಸೊಸೆ ಏನು ಹೇಳ್ತಾರೆ ಅಂದರೆ, ನಾವು ಬೆಳಗ್ಗೆನೇ ಎದ್ದು ನದಿ ಸ್ನಾನವನ್ನು ಮಾಡ್ಕೊಂಡು ಬರ್ತೇವೆ ಅಂತ ಹೇಳಿ ಹೇಳ್ತಾರೆ ತಂದೆ ತಾಯಿಗೆ. ಅದರಿಂದ ಆ ವೈಶ್ಯ ಹಿರಿಯನಿಗೆ ತುಂಬ ಸಂತೋಷ ಆಗುತ್ತೆ. ಕಿರಿಮಗ ತನ್ನ ಪತ್ನಿಯೊಡನೆ ಹೇಳ್ತಾನೆ, ನೋಡು, ತಂದೆಯನ್ನು ಹೇಗೂ ಸ್ನಾನಕ್ಕೆ ಕರ್ಕೊಂಡು ಹೋಗ್ತೀವಿ ನದಿಗೆ, ಹಾಗೆ ನಾವು ಸಹ ನದಿಯಲ್ಲಿ ಪುಣ್ಯ ಸ್ನಾನವನ್ನು ಮಾಡೋಣ ಅಂತ ಕಿರಿಯ ಮಗ ಹೇಳ್ತಾನೆ. ಅದಕ್ಕೆ ಅವಳ ಪತ್ನಿ ಸಹ ಒಪ್ಕೊಳ್ತಾಳೆ. ಮರುದಿವಸ ಬೇಗನೆ ಎದ್ದುಬಿಟ್ಟು ತಂದೆಯನ್ನು ನದಿ ತೀರಕ್ಕೆ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸ್ಕೊಂಡು ತಾವು ಸಹ ಸ್ನಾನವನ್ನು ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಅರಳಿ ಗಿಡಕ್ಕೆ ನೀರನ್ನು ಹಾಕಿಬಿಟ್ಟು ಮನೆಗೆ ಹಿಂತಿರುಗ್ತಾರೆ. ಆ ವೃದ್ಧ ದಂಪತಿಗಳಿಗೆ ತುಂಬ ಸುಸ್ತಾಗುತ್ತೆ. ಇದನ್ನು ನೋಡಿದಂತಹ ಕಿರಿಯ ಮಗ ಮರುದಿನ ಬೆಳಗ್ಗೆ ಎದ್ದುಬಿಟ್ಟು ಇಬ್ಬರು ಗಂಡ ಹೆಂಡತಿ ನದಿ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡಿಕೊಂಡು ಒಂದು ಕೊಡ ನೀರನ್ನು ತಗೊಂಡು ಬಂದು ತಂದೆ ತಾಯಿಯ ಮುಂದೆ ಇಟ್ಟು, ಇಲ್ಲೇ ನೀವು ಸ್ನಾನವನ್ನು ಮಾಡಿರಿ, ನಿಮಗೆ ನದಿಗೆ ಬರಲಿಕ್ಕೆ ಆಗೋದಿಲ್ಲ, ಇಬ್ಬರಿಗೂ ವಯಸ್ಸಾಗಿದೆ ಅಂತ ಹೇಳ್ತಾರೆ. ಆಗ ದಂಪತಿಗಳು ತುಂಬ ಸಂತೋಷದಿಂದ ತಂದಿದ್ದಂತಹ ಕೊಡದ ನೀರಿನಲ್ಲಿ ಒಂದು ತಮ್ಮಿಗೆ ತೆಗೆದಿಟ್ಬಿಟ್ಟು ಉಳಿದ ನೀರನ್ನು ಸ್ನಾನವನ್ನು ಮಾಡ್ತಾರೆ. ತೆಗೆದಿಟ್ಟಂತಹ ತಂಬಿಗೆ ನೀರಿನಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಅರಳಿ ವೃಕ್ಷಕ್ಕೆ ಹಾಗೂ ತುಳಸಿ ಗಿಡಕ್ಕೆ ನೀರು ಹಾಕಿ ತೃಪ್ತಿ ಪಡ್ತಾರೆ. ಕಿರಿಯ ಸೊಸೆನೂ ಅಷ್ಟೇ ತುಂಬ ಒಳ್ಳೆಯವಳಿರ್ತಾಳೆ. ಅವರಿಗೆ ಬಿಸಿ ಬಿಸಿ ಉಪಹಾರ, ನೀರು, ಕಾಫಿ ಪ್ರೀತಿಯಿಂದ ತಂದು ಕೊಡ್ತಾ ಇರ್ತಾಳೆ. ಹೀಗೆ ನಿಧಾನವಾಗಿ ವೈಶಾಖ ಮಾಸದ ಹುಣ್ಣಿಮೆ ಬರುತ್ತೆ. ಆಗ ವೃದ್ಧ ದಂಪತಿಗಳು ಕಿರಿ ಮಗ ಸೊಸೆಯನ್ನು ಕರೆದು, ಮಕ್ಕಳೇ, ಒಂದು ತಿಂಗಳು ನೀವು ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿದ್ದೀರಿ, ಹುಣ್ಣಿಮೆ ದಿನ ವಿಶೇಷ ಅಡಿಗೆ ಮಾಡಿ ಬ್ರಾಹ್ಮಣ ದಂಪತಿಗಳಿಗೆ ಭೋಜನವನ್ನು ಮಾಡಿಸ್ರಿ ಅಂತ ಹೇಳ್ತಾರೆ. ದಾನ ದಕ್ಷಿಣೆಯನ್ನು ಕೊಟ್ಟರೆ ವೈಶಾಖ ಮಾಸದ ಸ್ನಾನದ ಒಂದು ಪೂರ್ಣ ಫಲ ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ. ಮಗ ಸೊಸೆ ಸಂತೋಷದಿಂದ ಒಪ್ಕೊಂಡು ಹುಣ್ಣಿಮೆ ದಿನ ಎಲ್ಲ ಅಡಿಗೆ ತಯಾರಿಯನ್ನು ಮಾಡಿಕೊಂಡು ಕಿರಿಯ ಸೊಸೆ ಗ್ರಾಮದಲ್ಲಿರ್ತಕ್ಕಂತಹ ಬ್ರಾಹ್ಮಣ ದಂಪತಿಗಳನ್ನು ಊಟಕ್ಕೆ ಕರೀಲಿಕ್ಕೆ ಹೋಗ್ತಾ ಇರ್ತಾಳೆ. ದಾರಿ ಮಧ್ಯದಲ್ಲಿ ಇಬ್ಬರು ಬ್ರಾಹ್ಮಣರು ಮತ್ತು ಅವರ ಪತ್ನಿಯರು ಬರ್ತಾ ಇರ್ತಾರೆ. ಅವರೇ ಈಕೆಯನ್ನು ಮಾತನಾಡಿಸಿ, ನೋಡಮ್ಮ, ನಾವು ತೀರ್ಥಯಾತ್ರೆ ಮಾಡ್ತಾ ಬರ್ತಾ ಇದ್ದೇವೆ, ಈ ಗ್ರಾಮದಲ್ಲಿ ಒಂದು ದಿನ ಎಲ್ಲಾದರೂ ಭೋಜನದ ವ್ಯವಸ್ಥೆ ಇದೆಯಾ ಅಂತ ಆ ಇಬ್ಬರು ದಂಪತಿಗಳು ಕೇಳ್ತಾರೆ. ಇದನ್ನು ಕೇಳಿ ಸೊಸೆಗೆ ಸಂತೋಷ ಆಗುತ್ತೆ. ಸ್ವಾಮಿ ಬ್ರಾಹ್ಮಣರೇ, ನಾನು ಇದೇ ಗ್ರಾಮದವಳು, ನನ್ನ ಅತ್ತೆ ಮಾವ ವೈಶಾಖ ಮಾಸದ ಸ್ನಾನದ ವ್ರತವನ್ನು ಮಾಡಿದ್ದಾರೆ. ಈ ದಿನ ಹುಣ್ಣಿಮೆ ಬ್ರಾಹ್ಮಣ ದಂಪತಿಗಳನ್ನು ಭೋಜನಕ್ಕೆ ಆಹ್ವಾನಿಸಲು ಹೊರಟಿದ್ದೆ ನಾನು. ದೇವರಂತೆ ನೀವೇ ನನ್ನ ಎದುರಿಗೆ ಬಂದಿದ್ದೀರಿ, ನೀವೇ ನಮ್ಮ ಮನೆಗೆ ದಯವಿಟ್ಟು ಊಟಕ್ಕೆ ಬರಬೇಕು ಅಂತ ಕೇಳ್ಕೊಳ್ತಾಳೆ. ಅವರನ್ನು ಮನೆಗೆ ಕರ್ಕೊಂಡು ಬಂದಂತಹ ಸೊಸೆ ಅತ್ತೆ ಮಾವಗೆ ಅವರ ವಿಚಾರವನ್ನು ತಿಳಿಸ್ತಾಳೆ. ವೈಶ್ಯ ದಂಪತಿಗಳು ಅವರನ್ನು ಆದರದಿಂದ ಬರಮಾಡಿಕೊಂಡು ಮತ್ತು ಸೊಸೆನೂ ಅಷ್ಟೇ ವಿಶೇಷವಾಗಿ ಅಡಿಗೆಯನ್ನು ಮಾಡ್ತಾಳೆ. ಮತ್ತು ಇಬ್ಬರು ಬ್ರಾಹ್ಮಣರನ್ನು ಮತ್ತು ಅವರ ಪತ್ನಿಯರನ್ನು ಉಪಚರಿಸಿ ಕೂಡಿಸಿ ಊಟಕ್ಕೆ ಹಾಕ್ತಾರೆ. ಹಿರಿಯರಾದಂತಹ ವೈಶ್ಯ ದಂಪತಿ ಅತಿಥಿಗಳನ್ನು ಕೂಡಿಸ್ಬಿಟ್ಟು ಅವರಿಗೆ ದಕ್ಷಿಣೆ ದಾನವನ್ನು ಕೊಡ್ತಾರೆ, ವಸ್ತ್ರವನ್ನು ಕೊಡ್ತಾರೆ, ಅವರ ಆಶೀರ್ವಾದವನ್ನು ತಗೊತಾರೆ. ಹಾಗೂ ನಮ್ಮ ಮಗ ಸೊಸೆಗೂ ಆಶೀರ್ವಾದ ಮಾಡಿ ಅವರನ್ನು ಕರೆದುಕೊಂಡು ಬರ್ತೇವೆ ಅಂತ ಹೇಳಿಬಿಟ್ಟು ಅವ್ರ ಮಗನ ಕೋಣೆಗೆ ಬರ್ತಾರೆ ಹಿರಿಯ ದಂಪತಿಗಳು. ಆ ಬಂದಂತಹ ಬ್ರಾಹ್ಮಣ ದಂಪತಿಗಳು ಅದೃಶ್ಯರಾಗ್ಬಿಡ್ತಾರೆ. ಆಮೇಲೆ ಮಗ ಸೊಸೆಯನ್ನು ಕರೆದುಕೊಂಡು ಬಂದು ನೋಡ್ತಾರೆ, ಭೋಜನ ಮಾಡಿದಂತಹ ಬ್ರಾಹ್ಮಣರು ಅವರ ಪತ್ನಿಯರು ಅಲ್ಲಿ ಇರೋದಿಲ್ಲ. ಗಾಬರಿಯಿಂದ ಸುತ್ತಲೂ ನೋಡ್ತಾರೆ, ಎಲ್ಲೂ ಕಾಣಿಸೋದಿಲ್ಲ ಅತಿಥಿಗಳು. ಮತ್ತು ಅವರು ಕುಳಿತು ಊಟ ಮಾಡಿದಂತಹ ಜಾಗ ನೋಡಿದಾಗ ಅಲ್ಲಿ ಧನ ಕನಕದ ರಾಶಿಯೇ ಕಂಡುಬರುತ್ತೆ. ಬಂದಿದ್ದಂತಹ ಅತಿಥಿಗಳು ಬೇರೆ ಯಾರೂ ಅಲ್ಲ, ರಾಮ ಸೀತೆ, ಮಹಾವಿಷ್ಣು ಮಹಾಲಕ್ಷ್ಮಿ ಆಗಿರ್ತಾಳೆ. ರಾಮ ಕುಳಿತಂತಹ ಜಾಗದಲ್ಲಿ ಧನಸ್ಸಿನ ಚಿಹ್ನೆ ಇರುತ್ತೆ, ಸೀತೆ ಕುಳಿತಂತಹ ಜಾಗದಲ್ಲಿ ನಾಣ್ಯಗಳು ತುಂಬಿದಂತಹ ಚೀಲ ಇರುತ್ತೆ, ಪಕ್ಕದಲ್ಲಿ ವಿಷ್ಣು ಕುಳಿತಂತಹ ಜಾಗದಲ್ಲಿ ಸುದರ್ಶನ ಚಕ್ರದ ಚಿಹ್ನೆ ಇರುತ್ತೆ, ಲಕ್ಷ್ಮಿ ಕುಳಿತಂತಹ ಜಾಗದಲ್ಲಿ ಮುತ್ತು ರತ್ನ ವಜ್ರ ವೈಡೂರ್ಯಗಳು ತುಂಬಿದಂತಹ ಚೀಲ ಇರುತ್ತೆ. ಇನ್ನು ಇದನ್ನೆಲ್ಲ ನೋಡಿದಂತಹ ವೈಶ್ಯ ದಂಪತಿಗಳ ಸಂತೋಷಕ್ಕೆ ಪಾರವೇ ಇಲ್ಲ. ಯಾವ ಜಾಗದಲ್ಲಿ ರಾಮನ ಧನಸ್ಸಿನ ಚಿಹ್ನೆ ಇತ್ತು ಹಾಗೂ ವಿಷ್ಣು ಚಕ್ರದ ಚಿಹ್ನೆ ಇದ್ದ ಸ್ಥಳದಲ್ಲಿ ದೊಡ್ಡ ಮಂಟಪವನ್ನು ಕಟ್ಟಿಸಿ ದೇವರ ಗುಡಿಯನ್ನಾಗಿ ಮಾಡ್ತಾರೆ. ಈ ವಿಷಯ ಕ್ಷಣ ಮಾತ್ರದಲ್ಲಿ ಗ್ರಾಮದಲ್ಲೆಲ್ಲ ಹಬ್ಬಿಬಿಡುತ್ತೆ. ಎಲ್ಲರೂ ಬಂದು ನೋಡಿ ಸಂತೋಷವನ್ನು ಪಡ್ತಾರೆ. ದಂಪತಿಗಳು ಊಟ ಮಾಡಿದಂತಹ ಜಾಗಕ್ಕೆ ನಮಸ್ಕಾರವನ್ನು ಮಾಡಿ ಗ್ರಾಮದಲ್ಲಿರ್ತಕ್ಕಂತಹ ಎಲ್ಲ ಜನರು ಹಿರಿಯ ದಂಪತಿಗಳನ್ನು ಕೇಳ್ತಾರೆ, ವೈಶ್ಯರನ್ನು, ನಮಗೂ ವೈಶಾಖ ಮಾಸ ಸ್ನಾನದ ಮಹತ್ವವನ್ನು ತಿಳಿಸ್ಕೊಡ್ರಿ ಅಂತ ಕೇಳ್ತಾರೆ. ಈ ಸಂಗತಿಗಳನ್ನು ನೋಡಿದ ಹಿರಿಯ ಮಗ ಸೊಸೆ ಪಶ್ಚಾತ್ತಾಪದಿಂದ ಮರುಗ್ತಾರೆ. ಎಂತಹ ಸದಾವಕಾಶವನ್ನು ನಾವು ಕಳ್ಕೊಂಡ್ವಿ ಅಂತ ಹೇಳಿ ತುಂಬ ಒಂದು ಮನಸ್ಸಿಗೆ ಬೇಸರವನ್ನು ಮಾಡ್ಕೊತಾರೆ. ಇನ್ನು ಮುಂದೆ ಇಂತಹ ತಪ್ಪು ನಾವು ಮಾಡೋದಿಲ್ಲ, ಎಷ್ಟೇ ಕಷ್ಟ ಆದರೂ ತಂದೆ ತಿಳಿಸಿದಂತೆ ವೈಶಾಖ ಮಾಸದ ನದಿ ಸ್ನಾನವನ್ನು ತಪ್ಪದೇ ಮಾಡ್ತೇವೆ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ತಾರೆ. ಆ ಕ್ಷಣವೇ ಅವರಿಗೆ ಸಕಲ ಸಂಪತ್ತು ದೊರೆಯುತ್ತೆ. ಗ್ರಾಮದವರ ಅಪೇಕ್ಷೆಯ ಮೇರೆಗೆ ಒಂದು ದಿನ ಹಿರಿಯ ವೈಶ್ಯರು ಅರಳಿಕಟ್ಟೆಯ ಮೇಲೆ ಕುಳಿತು ವೈಶಾಖ ಮಾಸದ ಮಹತ್ವವನ್ನು ಎಲ್ಲರಿಗೂ ತಿಳಿಸ್ತಾರೆ. ವೈಶಾಖ ಸ್ನಾನದ ಯೋಗ ವರ್ಷಕ್ಕೆ ಒಂದು ಸಲ ಬರುತ್ತೆ. ಈ ತಿಂಗಳ ಹುಣ್ಣಿಮೆಯ ದಿನ ಚಂದ್ರನು ವಿಶಾಖ ನಕ್ಷತ್ರಕ್ಕೆ ಬಂದಿರ್ತಾನೆ. ಆದ್ದರಿಂದ ವೈಶಾಖ ಮಾಸ ಅಂತ ಕರೀತಾರೆ. ವೈಶಾಖ ಮಾಸದ ದೇವತೆಗಳು ದೇವಗುರು ಬೃಹಸ್ಪತಿ ಮತ್ತು ಇಂದ್ರ.
ಈ ಮಾಸದಲ್ಲಿ ನದಿ ಸ್ನಾನ, ಪೂಜೆ, ಧ್ಯಾನ, ದಾನ, ಪಾರಾಯಣ ಮಾಡಿದ್ರೆ ಇದರ ಅಕ್ಷಯದಂತೆ ಪುಣ್ಯಫಲ ದೊರೆಯುತ್ತೆ ಅಂತ ಹೇಳ್ತಾರೆ. ಮಹಾವಿಷ್ಣುವಿಗೆ ಪ್ರಿಯವಾದಂಥ ಮಾಸ. ಈ ತಿಂಗಳಲ್ಲಿ ವಿಷ್ಣು ಮತ್ತು ಸೂರ್ಯ ಹಾಗೂ ಶಿವನಿಗೆ ಜಲವನ್ನು ಅರ್ಘ್ಯ ಕೊಟ್ಟರೆ ಮಹಾಯೋಗ ಯಜ್ಞ ಮಾಡಿದಷ್ಟು ಪುಣ್ಯ ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ. ಮಹಾವಿಷ್ಣು ಮತ್ತು ಶಿವನ ಪೂಜೆ ಮಾಡೋದರಿಂದ ಅರಿತೋ ಅರಿದೇನೋ ಮಾಡಿದಂಥ ಪಾಪಗಳು ನಾಶ ಆಗ್ತವೆ. ಸೂರ್ಯೋದಯಕ್ಕೆ ಮುನ್ನವೇ ಎದ್ದು ನದಿ ಸ್ನಾನ ಮಾಡಿ ಅಥವಾ ಮನೆಯಲ್ಲಾದರೂ ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ಸ್ನಾನವನ್ನು ಮಾಡಿದರೆ, ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟರೆ, ಅಶ್ವತ್ಥ ಮರದ ಪೂಜೆಯನ್ನು ಮಾಡಿ ಅಶ್ವತ್ಥ ಮರಕ್ಕೆ ನೀರನ್ನು ಹಾಕಿದ್ರೆ, ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿಡೋದು, ತುಳಸಿ ಗಿಡದಲ್ಲಿ ಮಹಾವಿಷ್ಣುವಿನ ಸಾನ್ನಿಧ್ಯ ಇರುತ್ತೆ. ಮಹಾವಿಷ್ಣು ಅಥವಾ ಕೃಷ್ಣನ ವಿಗ್ರಹವನ್ನಿಟ್ಟು ತುಳಸಿ ದಳವನ್ನು ಏರಿಸಿ, ಸಾಧ್ಯವಾದರೆ ತುಳಸಿ ಅರ್ಚನೆಯನ್ನು ಮಾಡಿದ್ರೆ ತುಂಬ ಒಳ್ಳೆಯ ಫಲವನ್ನು ನಾವು ಪಡಿಬೋದು. ಹಾಗೆಯೇ ವೈಶಾಖ ಮಾಸದ ಕೊನೆಯ ಹುಣ್ಣಿಮೆಯ ದಿನ ಬ್ರಾಹ್ಮಣ ದಂಪತಿಗಳಿಗೆ ಭೋಜನವನ್ನು ಮಾಡಿಸಿ, ಸಾಧ್ಯವಾದಷ್ಟು ಶಕ್ತಿ ಇದ್ದಷ್ಟು ದಾನ ದಕ್ಷಿಣೆಯನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡೆಯೋದ್ರಿಂದ ಎಲ್ಲ ಪಾಪಗಳು ಕಳೆದು ಪುಣ್ಯ ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಷ್ಟು ಒಂದು ಮಹತ್ವ ವೈಶಾಖ ಸ್ನಾನಕ್ಕೆ ಇದೆ ಸ್ನೇಹಿತರೆ. ಈಗಾಗಲೇ ವೈಶಾಖ ಸ್ನಾನ ಶುರುವಾಗಿದೆ. ಚೈತ್ರ ಹುಣ್ಣಿಮೆಯಿಂದ ವೈಶಾಖದ ಹುಣ್ಣಿಮೆಯ ತನಕ ಒಂದು ತಿಂಗಳು ಮಾಡ್ತಕ್ಕಂತಹ ಸ್ನಾನ. ಯಾರಿಗೆ ಒಂದು ತಿಂಗಳು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ವೋ ಕೊನೆಯ ಮೂರು ದಿನ
ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ
ಈ ಮೂರು ದಿನ ಸ್ನಾನವನ್ನು ಮಾಡಿದರೂ ಸಹ ಒಂದು ತಿಂಗಳು ಸ್ನಾನ ಮಾಡಿದಂತಹ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಎಲ್ಲರೂ ವೈಶಾಖ ಸ್ನಾನವನ್ನು ಆಚರಣೆಯನ್ನು ಮಾಡಿರಿ, ಅದರ ಕಥೆಯನ್ನು ತಿಳ್ಕೊಂಡು ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.